ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ಶ್ರಾವಣ ತಿಂಗಳದ ಕೊನೆಯ ಶುಕ್ರವಾರ. ನಾವಿಲ್ಲೇ ಶುಕ್ರಗೌರಿ ಪೂಜೆಯನ್ನು ಮಾಡೇನು. ಅದು ನಾನು ಸಿಂಪಲಾಗಿ ಮಾಡೇನು. ಈಗ ಉಡಿ ತುಂಬಿಸೋಕೆ ಹೊಂಟೆ ಹೊಂಟಿದ್ನಿ. ನಮ್ಮ ಈ ಉತ್ತರ ಕರ್ನಾಟಕ ಕಡೆ ಅಂದರೆ ಬೆಳಗಾವಿ, ಧಾರವಾಡ ಈ ಕಡೆ ಎಲ್ಲ ಏನು ಮಾಡ್ತಾರಂದ್ರೆ ವರಮಹಾಲಕ್ಷ್ಮಿ ಪೂಜೆಕ್ಕಿಂತ ಈ ಒಂದು ಶುಕ್ರಗೌರಿ ಪೂಜೆಯನ್ನು ಕಂಟಿನ್ಯೂ ಜಾಸ್ತಿ ಇದನ್ನು ಮಾಡ್ತಾರೆ ಎಲ್ಲರೂ. ಅಂದ್ರೆ ಶ್ರಾವಣ ತಿಂಗಳದಾಗ ಪ್ರತಿಯೊಂದು ದಿನಾನೂ ಚಲೋ ದಿನಾನ ಅಂಥೇಳಿ ನಮ್ಮ ಕಡೆ ಏನು ಮಾಡ್ತಾರಂದ್ರೆ ವರಶಂಕರಿ ಪೂಜೆ ಹಚ್ಕೋದು, ಬಸವಣ್ಣವ್ರ ಪೂಜೆ ಹಚ್ಕೋದು, ಈ ಥರ ಶುಕ್ರಗೌರಿ ಪೂಜೆ ಹಚ್ಚೋದು, ಭಜನಾರ್ ಕರೆಯೋದು, ಪ್ರತಿಯೊಂದು ನಮ್ಮ ಹಿಂದೂಗಳೆಲ್ಲ ಮಾಡ್ತಾರೆ.
ಇಲ್ರಿ, ಹಾಂ ರೀ, ತೆಗಿತಾನೆ ನಿಂದ್ರಿ, ನಾನು ತೆಗಿತಾನೆ ನಿಂದ್ರಿ, ನೀವು ನಿಂದಿರ್ತೀರಿ?
ಅದೇ ರೀತಿ ಇವತ್ತಿನ ವ್ಲಾಗ ಯಾವ ರೀತಿ ಇರ್ತತಿ ಮತ್ತು ಹೆಂಗೆ ಪೂಜೆ ಮಾಡಿದ್ದು, ಉಡಿ ಹೆಂಗೆ ತುಂಬ್ತಾರೋ ಅನ್ನೋದೆಲ್ಲನೂ ಕೂಡ ವ್ಲಾಗ್ನ್ಯಾಗ ತೋರಿಸ್ತೇನೆ ರೀ. ಇಲ್ಲಿ ನೋಡಿರಿ, ಬೆಳಗ್ಗೆ ಎದ್ದುಗಳನ್ನ ನಾನು ಮನೆಯೆಲ್ಲ ತೊಳೆದ, ಕಸ ಹೊಡೆದ ತೊಳೆದ, ಸ್ನಾನ ಮಾಡಿ ಬಂದ ಫಸ್ಟ್ ಪೂಜೆ ಮಾಡೀನು. ಪೂಜೆ ಆದ ನಂತರ ಅಂದ್ರೆ ಮನೆ ದೇವ್ರ ಪೂಜೆ ಮಾಡಿ ಲಕ್ಷ್ಮೀದ ಪೂಜೆ ಮಾಡೇನು. ಇನ್ನು ಹಣ್ಣದು ಯಜಮಾನ್ರು ತೊಗೊಂಬರ್ತಾನೆ ಅನ್ನತ್ತಿದ್ರು. ನಾಷ್ಟ ಮಾಡಿ ಅವ್ರು ಹಣ್ಣು ತರಕ್ಕೆ ಹೋದರು. ಹಣ್ಣೆಲ್ಲ ಖಾಲಿ ಇದ್ದು ಹೂವು ಒಂದು ಸ್ವಲ್ಪ ತೊಗೊಂಬರ್ರಿ ಅಂದ್ರೆ ತರತ್ತಿದ್ರು. ನಾನಿಲ್ಲೇ ಬಾಂಡೆದು ಏನು ತಿಕ್ಕಕ್ಕೆ ಹೋಗಲಿಲ್ಲ, ಯಾಕಂದ್ರೆ ಮತ್ತೆ ಮೊಸ್ರಿಗೆ ಹಿಡಿಯೋದು ಏನಂತ ಹೇಳಿ. ಫಸ್ಟ ಒಂದು ಸ್ವಲ್ಪ ಏನು ಮಾಡಿದೆ ಅಂದ್ರೆ ಎಲ್ಲ ತರಕಾರಿಗಳು ಹೆಂಚಿಟ್ಕೊಂಡು ಬ್ಯಾಳೆ ಕುದಿಯಾಕೆ ಇಟ್ಟಿದ್ನಿ. ಬ್ಯಾಳೆ ಕುದ್ದು ಅದಕ್ಕೆ ಬೆಲ್ಲ ಕುಡ್ಸೀನಿ. ಬೆಲ್ಲ ಕುಡಿಸಿ ಈಗ ಗ್ರೈಂಡ್ರ್ ಅದನ್ನು ಮಾಡಬೇಕಂತ ಇಟ್ಕೊತಿದ್ನಿ. ನೀವು ಆಲ್ಮೋಸ್ಟ್ ಆಲ್ ಹೋಳ್ಗೆ ಮಾಡುವಾಗ ಕುಕ್ಕರ್ನಾಗ ನೀವು ಬ್ಯಾಳೆ ಕುದಿಸ್ಬೋದು. ಪೂರ್ತಿ ನಾವು ಒಲೆ ಮ್ಯಾಗ ಕುದಿಸ್ತೇವೆ ಅಂದ್ರೆ ಕಟ್ಗೆ ಒಲೆ ಇದ್ರೆ ಭಾಳ ತನಕ ಕುದ್ರು ನಡಿತೈತಿ. ಈ ಗ್ಯಾಸಿನ ಮ್ಯಾಗ ಇಟ್ಟು ನಾವು ಮಾಡ್ತಿರ್ತೇವೆ ಅಂದ್ರೆ ಕುಕ್ಕರ್ದಾಗ ಹಾಕೋದು ಬೆಟರ್ ರೀ. ಅದೇ ರೀತಿ ಹೋಳ್ಗೆ ಹಿಟ್ಟು ನಾದಿಟ್ಟನು. ಇಲ್ಲೇ ನಾವು ಹೂರಣ ಅಂದ್ರೆ ಅದು ಹೆಂಗೆ ಕುದಿ ಮೂರು ಸೀಟಿ ಮಾಡ್ಸೇನಿ ನೋಡ್ರಿ ನಾನು. ಮೂರು ಸೀಟಿಗೆ ಅನ್ಗುಡ್ದ ಅವು ಫುಲ್ ರಾಡಿ ಹೆಂಗೆ ಕುದಿದ್ದು. ಈ ರುಚಿಗೆ ತಕ್ಕಷ್ಟು ಬೆ ಉಪ್ಪು ಅಂದ್ರೆ ಬೆಲ್ಲ ಹಾಕಿ ಒಂದು ಸ್ವಲ್ಪ ಏಲಕ್ಕಿ ಪುಡಿ ಹಾಕಿ ಅಷ್ಟು ಚಂದ ನಮಗೆ ಮತ್ತೊಮ್ಮೆ ಬೆಲ್ಲ ಹಾಕಿ ಕರಗಿಸಿ ಆರಿದ ನಂತರ ನಾನು ಮಿಕ್ಸಿಗೆ ಹಾಕಕ್ಕೆ ನಿಂತೆನು. ನಂತರ ಇಲ್ಲೇ ಈ ಒಂದು ಏನು ಬ್ಯಾಳೆ ಕುದಿಸಿದ ಕಟ್ಟು ಬರ್ತಲ್ಲ, ಅದರಲ್ಲೇ ನಾವು ಕಟ್ಟಿನ ಸಾರು ಅಂತ ಮಾಡ್ತೇವೆ. ಇದಕ್ಕೆ ಒಂದು ಸ್ವಲ್ಪ ಟೊಮೆಟೊ, ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಅಲ್ಲ, ಈ ಬೆಳ್ಳುಳ್ಳಿ ಬಿಟ್ಟು ಎಲ್ಲ ಕೋ ಏನಂತಂದ್ರೆ ಕೊಬ್ಬರಿದು ಎಲ್ಲ ಎಣ್ಣೆ ಒಳಗಾರ ಫ್ರೈ ಮಾಡ್ಕೊರಿ, ಅದಕ್ಕೆ ಒಂದು ಸ್ವಲ್ಪ ಗ್ಯಾಸ್ ಮ್ಯಾಗ ಇಟ್ಟು ಸುಟ್ಕೋರಿ. ಅಷ್ಟನ್ನು ಮಿಕ್ಸ್ ಮಾಡಿ ಈ ಥರ ಒಗ್ಗರಣೆ ಕೊಟ್ಕೊಂಡ್ರೆ ಸಾಂಬಾರು ರೆಡಿ ಆಯಿತು. ಅದಕ್ಕೆ ಹುಣ್ಸೆಹಣ್ಣು ಹಾಕ್ರಿ. ನಾನಿಲ್ಲೇ ಕೋಸಂಬರಿ ಮಾಡೇನು, ಬದ್ನಿಕಾಯಿ ಪಲ್ಯ ಮಾಡೇನು, ಶಾಂಡ್ಗಿ ಕರ್ದೇನು. ಈಗ ಪಟ ಪಟ ಹೋಳ್ಗೆ ಮಾಡ್ಕೊಂಬರ್ತಾನು. ಯಾಕಂತಂದ್ರೆ ಹೋಳ್ಗೆ ಯಾರಿಗಾರ ರೆಸಿಪಿ ಬೇಕಂದ್ರೆ ನೋಡಿರಿ, ಎಷ್ಟು ಚಂದ ಕಲರ್ಫುಲ್ಲಾದ ಹೋಳ್ಗೆ ರೆಡಿ ಆಗ್ಯಾವು. ಈಗ ನಾನು ನೈವೇದ್ಯ ಮಾಡ್ಕೊತಿದ್ನಿ. ಮತ್ತು ಹೇಳ್ತೀನಲ್ರಿ, ಈ ಥರ ನಿಮಗೂ ಹೋಳ್ಗೆ ರೆಸಿಪಿ ಬೇಕಂತಂದ್ರೆ ಹೇಳ್ರಿ, ಮುಂದಿನ ವ್ಲಾಗ್ನ್ಯಾಗ ತೋರಿಸ್ತಾನು. ನಾನು ಮೈದಾ ಹಿಟ್ಟನ್ನು ಯೂಸ್ ಮಾಡಲ್ಲ, ಹೋಳ್ಗೆ ಹಿಟ್ಟನ್ನು ಯೂಸ್ ಮಾಡಿರ್ತಾನು. ನೋಡಿರಿ ಎಷ್ಟು ಸೂಪರಾಗಿ ಹೋಳ್ಗೆ ಬಂದವು.
ಇಲ್ಲೇ ನೈವೇದ್ಯಕ್ಕೆ ನಾನು ಇಲ್ಲೇ ಫಸ್ಟ್ನೇಕೆ ಅಂದ್ರೆ ಮನೆ ದೇವರಿಗೆ ಮತ್ತು ಲಕ್ಷ್ಮಿಗೆ, ಅಂದ್ರೆ ನಾವು ಸಂಪತ್ತು ಲಕ್ಷ್ಮಿ ಅಂತೇವಲ್ಲ ರೀ, ಅಲ್ಲಿಗೆ ನೈವೇದ್ಯ ಮಾಡ್ಕೊತಿದ್ನಿ. ನಂತರ ಒಂದೊಂದು ವಾಟೆಗಳು ಇಟ್ಕೊಂಡೆ, ಅಂದ್ರೆ ಸಾಂಬಾರು ಹಾಕಕ್ಕಂಥೇಳಿ. ಈಗ ಒಣಕ್ಕೆ ನಾನಿಲ್ಲೇ ಕೋಸಂಬರಿ ಹಚ್ಕೋತೇನೆ ನೋಡಿರಿ. ಕೋಸಂಬರಿ ಇದಕ್ಕೆ ನಾನು ಕಡ್ಲೆಬೇಳೆ, ಗಜ್ಜರಿ, ಸೌತೆಕಾಯಿ, ಆನಂತರ ಹಸಿ ಕೊಬ್ಬರಿ, ಉಳ್ಳಾಗಡ್ಡಿ ಎಲ್ಲ ಹಾಕಿ ಕೊತ್ತಂಬರಿ, ಕರಿಬೇವು, ಆನಂತರ ಒಂದು ಸ್ವಲ್ಪ ಏನಂದ್ರೆ ದಾಳಿಂಬೆ ಬೀಜದ್ದು ಅವ್ನು ಕೂಡ ಹಾಕಿನ ದಾಳಿಂಬೆಗೆ. ನೋಡಿರಿ ಎಷ್ಟು ಕಲರ್ಫುಲ್ಲಾಗಿ ಕೋಸಂಬರಿ ಎಷ್ಟು ಮಸ್ತಾಗೈತಿ. ನೀವು ಕೂಡ ಏನಂದ್ರೆ ಹೋಳ್ಗೆ ಮಾಡಿದಾಗ ನಮ್ಮ ಯಜಮಾನ್ರು ಏನಂತಾರೆ, ಹೋಳ್ಗೆ ಇದು ಮಾಡಿದಾಗ ನನಗೆ ಕೋಸಂಬರಿ ಇಷ್ಟ ರೀ, ಅವ್ರಿಗೆ ಬದ್ನಿಕಾಯಿ ಪಲ್ಯ ಇಷ್ಟ, ಸಾಂಬಾರು ಇಷ್ಟ. ಅದಕ್ಕಾಗಿ ನಾನು ಅವ್ರ ಅವ್ರಿಗೋಸ್ಕರ ಬದ್ನಿಕಾಯಿ ಪಲ್ಯ ಮಾಡಿದ್ನಿ. ನನಗೋಸ್ಕರ ಏನು ಮಾಡಿದ್ನಿ, ಕೋಸಂಬರಿ ಮಾಡ್ಕೊಂಡಿದ್ನಿ. ಅಂದ್ರೆ ನೈವೇದ್ಯಕ್ಕೂ ಆಗ್ತದೆ ಅಂಥೇಳಿ. ಅದೇ ರೀತಿ ಈಗ ನೋಡಿರಿ, ನಮ್ಮ ಎಣ್ಣೆ ಎಣ್ಣೆ ಕಡಿಮೆ ಹಾಕಿ ನಾನು ಏನಂತಂದ್ರೆ ಕಟ್ಟಿನ ಸಾರು ಮಾಡ್ಕೊಂಡನು. ಡಾಕ್ಟ್ರ್ ಯಜಮಾನ್ರು ಹೇಳ್ಯಾರ ಆದಷ್ಟು ಎಣ್ಣೆದು ಅವಾಯ್ಡ್ ಮಾಡಿರಿ ಅಂದರು. ಹಾಗಾಗಿ ನಾನು ಹೆಚ್ಚು ಎಣ್ಣೆದು ಏನು ಮಾಡೋಕೆ ಹೋಗಲಿಲ್ಲ. ಯಾಕಂದ್ರೆ ಪೂರಿ ವಡೆ ಮಾಡಕತ್ರ ಮತ್ತು ಎಣ್ಣೆದು ಅಲ್ರಿ ಬಜ್ಜಿದು ಮಾಡ್ರು. ಅದಕ್ಕಾಗಿ ಎಣ್ಣೆಯನ್ನು ಕಡಿಮೆ ಹಾಕಿ ನನ್ನ ಅಡುಗೆಗಳು ಇರ್ತಾವೆ. ನೋಡಿರಿ ಇಲ್ಲೇ ಹೋಳ್ಗೆ ಮಾಡೋಕೆ ಕೂಡ ಫುಲ್ ಎಣ್ಣೆ ಜಾಸ್ತಿ ಏನು ಹಂಗೆ ಎಣ್ಣೆ ಹಚ್ಚೋಲ್ಲ, ಮೀಡಿಯಮ್ ಹೌದಾ ಇಲ್ಲ ಒಂದು ಸ್ವಲ್ಪ ಎಣ್ಣೆಯನ್ನು ಹಚ್ಚಿ ನಾನು ಈ ಥರ ಹೋಳ್ಗೆನ ಮಾಡಿರ್ತೇನೆ. ಮತ್ತು ಬದ್ನೆಕಾಯಿ ಪಲ್ಯ ಕೂಡ ನೈವೇದ್ಯಕ್ಕೆ ಇಡತನು. ಒಂದು ಎರಡು ಮೆಸ್ ಅಂದ್ರೆ ಮೆಣ್ಸಿನ್ಕಾಯಿ ಮಾಡ್ತಾವಲ್ಲ ರೀ ನಾವು, ಒಂದೆರಡು ಮೆಣ್ಸಿನ್ಕಾಯಿ ಒಂದೆರಡು ಶಾವ್ಗೆ ಅಷ್ಟೇ ಕರ್ದನು, ಭಾಳ ಏನು ಕರ್ದಿಲ್ಲ. ಮೊದ್ಲು ಕೆಮ್ಮುದು ಕಡಿಮೆ ಆಗೈತಿ ಈಗೀಗ ರೀಸೆಂಟಾಗಿ ಅಂಥೇಳಿ. ಯಾರಿಗೆಲ್ಲ ಹೋಳ್ಗೆ ಊಟ ಇಷ್ಟ ಅನ್ನೋದನ್ನು ಕಾಮೆಂಟ್ ಮಾಡಿ ಹೇಳ್ರಿ. ನನಗಂತೂ ಹೋಳ್ಗೆ ಊಟ ತುಂಬ ಇಷ್ಟ ಆಕತಿ. ಕಡುಬ್ಗಿಂತ ಹೋಳ್ಗೆನ ಚಲೋ, ಯಾಕಂದ್ರೆ ಕಡುಬು ಕರಿಯೋದಕ್ಕತ್ತಲ್ಲ ರೀ. ಹಾಗಾಗಿ ನಾನಿಲ್ಲಿ ಜಾಸ್ತಿ ಹೋಳ್ಗೆನ ಮಾಡಿಬಿಟ್ಟಿರ್ತಾನು. ಈಗ ನೈವೇದ್ಯ ಇಟ್ಟು ದೇವ್ರಿಗೆ ನೈವೇದ್ಯ ಅಂದ್ರೆ ಲಕ್ಷ್ಮೀ ದೇವರಿಗೆ ಮತ್ತು ಮನೆ ದೇವರಿಗೆ. ನೀವು ನೋಡಿರಿ, ಯಾವುದೇ ಪೂಜೆ ಮಾಡುವಾಗ ಮನೆ ದೇವ್ರಿಗೆ ಫಸ್ಟ್ ನೈವೇದ್ಯ ಹಿಡ್ದು, ಅಂದ್ರೆ ನಮ್ಮ ಮನೆ ದೇವ್ರು ಇರ್ತಾರೆ ಅವ್ರು ನೆನೆಸ್ಕೊಂಡು ಎಡೆ ಹಿಡ್ದು ಆನಂತರ ನಾನು ಏನಲ್ರಿ ಎರಡು ಎಡೆಯನ್ನು ಇಟ್ಟಿರ್ತೇನೆ ನಾನು. ಈಗ ನಾನು ಲಕ್ಷ್ಮಿ ಕೂಡ ಇಟ್ನಿ, ಅದೇ ರೀತಿ ಮನೆ ದೇವ್ರಿಗೂ ಇಟ್ಟು ನಮಸ್ಕಾರ ಮಾಡಿ. ಮತ್ತು ನನ್ನ ಮಗಳನ್ನ ಸ್ವಲ್ಪ ಅಂಗಡಿಗೆ ಹೋಗಿದ್ಲಲ್ರಿ, ಅಂಗನವಾಡಿಗೆ ಹೋಗಿದ್ಲು, ಆಕಿನ ಕರ್ಕೊಂಬಂದೆ. ಅಂದ್ರೆ ಮಳೆ ಅಂತೂ ಕಂಟಿನ್ಯೂ ಚಾಲೂ ಆಗೇ ಬಿಟ್ಟೈತಿ. ಇಷ್ಟ ಸಿಂಪಲ್ ಮಾಡೇನು. ಇಲ್ಲೆಲ್ಲರೂ ನಮ್ಮ ಓಣ್ಯಾಗ ಎಲ್ಲರೂ ಫುಲ್ ಗ್ರ್ಯಾಂಡ ಮಾಡಿದರು, ಅವ್ರದ್ದು ಕೂಡ ತೋರಿಸ್ತೀನಿ ರೀ. ಆನಂತರ ನನ್ನ ಮಗನ ಕರ್ಕೊಂಬನ್ನಿ, ಕರ್ಕೊಂಬಂದು ಊಟ ಮಾಡಿ ಅಷ್ಟು ನಿಮಗೆ ಟೈಮ್ ಎರಡು ಗಂಟೆ ಆಯಿತು. ಮತ್ತು ಇನ್ನೆಲ್ಲ ಕ್ಲೀನ್ ಮಾಡೋದು ನೋಡ್ರಿ. ಹೆಣ್ಮಕ್ಳಿಗೆ ಯಾವುದೋ ಹಬ್ಬ ಹರಿದಿನ ಬಂತಂದ್ರೆ ಕೆಲಸ ಕೆಲಸ ಅಂದ್ರೆ ನಮ್ಮ ಅಜ್ಜಿ ಅಷ್ಟಿದ್ರೆ ಒಂದು ಸ್ವಲ್ಪ ಬಾಂಡೆದು ತೊಳ್ದು ಕೊಟ್ಟಿರ್ತಾಳೆ. ಏನಾರ ಆಕೆ ಊರಿಗೆ ಅಲ್ರಿ, ಹಾಗಾಗಿ ಇಷ್ಟಕ್ಕೊಂದು ಬಾಂಡೆದು ಅದಾವು. ಇವನ್ನ ಈಗ ಬಾಂಡೆ ತಿಕ್ತಾನೆ ನೋಡಿರಿ. ಬಾಂಡೆ ತಿಕ್ಕಿ ಅರ್ಬಿ ವಾಶ್ ಮಾಡ್ತಾನೆ. ಮತ್ತು ಸಂಜೆಗಡೆ ಮತ್ತೊಮ್ಮೆ ಸ್ನಾನ ಮಾಡಿ ಉಡಿ ತುಂಬಿಸ್ಕೊಕ್ ಹೋಗಿ ಬರ್ಬೇಕಂತ. ಅಂದ್ರೆ ಅರ್ಬಿದು ಇಟ್ಕೋದಿಲ್ಲ ರೀ ನಾ, ಒಂದಿನ ಉಳ್ದು ಅಂದ್ರೆ ಭಾಳ ಆಗ್ತಾವವ. ಅದಕ್ಕಾಗಿ ಈಗ ಸಾಯಂಕಾಲ ಮತ್ತೊಮ್ಮೆ ಅರ್ವಿ ಎಲ್ಲ ವಾಶ್ ವಾಶ್ ಮಾಡಿದ ನಂತರ ಈಗ ನಾವು ನಮ್ಮ ತಳಗಿ ಮನೆಗೆ ಹೊಂಟಿದ್ದೀವಿ ರೀ. ಅಲ್ಲಿ ಹೋಗಿ ಉಡಿ ತುಂಬಿಸ್ಕೊಂಬಂದ್ರಾತಂತೇಳಿ ನಾನಿಲ್ಲೇ ಸೀರೆ ಉಟ್ಕೊಂಡಿದ್ನಲ್ಲ, ಅದಕ್ಕೆ ಯಜಮಾನ್ರೆ ನನಗೊಂದು ಫೋಟೋ ತಕ್ಕೊಡ್ರಿ ಸಾಡಿ ಮ್ಯಾಗ ಅಂತ ಅನ್ನತೀನಿ. ಆಕಿ ನನಗೆ ಫೋಟೋ ಬೇಡ ಅಂತ ಹೇಳ್ಕೊತ ನಿಂತಳು. ಈ ಥರ ನಾವು ಬಟ್ಟೆ ಯಾಕೆ ಇಲ್ಲಿ ಹೊರಗೆ ಒಣ ಹಾಕೇನಂತಂದ್ರೆ ರೀ, ಹಿತ್ತಲ ಕಡೆ ಹಾಕ್ಬೇಕು, ನಾವು ಮ್ಯಾಗ ಟೆರಸ್ ಮ್ಯಾಗ ಹಾಕಬೇಕು. ನಮ್ಗೆ ಬಟ್ಟೆ ಒಣಗಿಸೋಕೆ ಜಾಗ ಇಲ್ದಂಗೆ ಆಗೈತಿ. ಅದಕ್ಕೆ ಈ ಥರ ಬಾಗಿಲು ಮುಂದೆ ಬಟ್ಟೆಗಳನ್ನು ಒಣಗಿ ಹಾಕತ್ತಾನ ನೋಡಿರಿ. ಇಲ್ಲೇ ನನಗೆ ಫೋಟೋ ತೆಗಿಬೇಡ ಮಮ್ಮಿ ಅಂತ ಅಳ್ಕೊತ ನಿಂತಿದ್ಲು. ಮತ್ತು ನಾವು ನೀವು ಬರುವಾಗ ಆಟೋಕ್ಕೆ ಬರ್ರಿ ಅಂತ ಯಜಮಾನ್ರು ಅನ್ನತ್ತಿರು. ಅದಕ್ಕಾಗಿ ದುಡ್ಡು ತಗೋರಿ ಅಂತ ಅನ್ನತ್ತರು. ಎಷ್ಟು ಲೋಕಲ್ ಅದ ಅಂತಂದ್ರು ರೀ.
ವಾಪಸ್ ನಾ ಕರಿಯಾಕೆ ಬರಲ್ಲ, ಆಟೋಗೆ ತಗೋರಿ ಅಂತ ಅಮೌಂಟ್ ಕೊಡತ್ತೀರಿ ನೋಡ್ರಿ.
ನಮ್ಮ ಇಲ್ಲಿ ಇನ್ನೊಂದು ಹೇಳ್ಬೇಕಂದ್ರೆ, ಇದ್ರಿಗೆ ಅಂಟಿ ಪೂಜೆ ಮಾಡಿದರೆ ಅವ್ರಿಗೆ ಅಂದ್ರೆ ಅವ್ರ ಅವ್ರ ಮಗಳಿಗೆ ಫೋಟೋ ಬಿಡಾಕ ಒಂದೆರಡು ತಕ್ಕೋ ಬಾಯವ್ವ ಅಂತ ಅನ್ನತ್ತಿದ್ರು. ಹಾಗಾಗಿ ಅಲ್ಲಿ ಹೋಗಿ ತಕ್ಕೊನಿ. ಆನಂತರ ಇಲ್ಲಿ ನಮ್ಮ ತಳಗಿ ಮನೆಗೆ ಬಂದಿನಲ್ರಿ, ಬಂದು ಅಲ್ಲೇ ಈ ಥರ ಹೆಂಗೆ ಉಡಿ ತುಂಬ್ತಾರೋ ನಿಮ್ಗೆ ತೋರಿಸೋ ಸಂಬಂಧ ವಿಡಿಯೋ ಮಾಡ್ಕೊಂಬಂದ ನೋಡಿರಿ. ಸಣ್ಣ ಹುಡುಗರಿಗೆ ತುಂಬ್ತಾರೋ, ದೊಡ್ಡವ್ರಿಗೆ ತುಂಬ್ತಾರೋ, ಅದೇ ರೀತಿ ಎಲ್ಲರ ಮನೆಗೆ ಹೋಗಿ ಉಡಿ ತುಂಬಿಸ್ಕೊಂಡು ನೋಡಿರಿ. ಹಿಂಗೆ ಈಗ ಬಂದೇನು ಮುಖ ತುಂಬ ಎಲ್ಲ ಕುಂಕುಮ ಹಂಗಾಗೈತಿ. ಆನಂತರ ಇಲ್ಲೇ ಟೈಮ್ ಈಗ ಎಂಟು ಗಂಟೆ ಯಾಕೆ ಆದರೂ ಕೂಡ ಏನಂತಂದ್ರೆ ಮತ್ತೆ ಈಗ ಬಿಸಿ ಅನ್ನ ಮಾಡಬೇಕು. ಬಿಸಿ ಅನ್ನ ಮಾಡಿ ಮತ್ತು ರಾತ್ರಿ ಬಾಂಡೆ ಇರ್ತಲ್ಲ ಅವ್ನು ತಿಕ್ಕೋದು, ಹಂಗೆ ಕಂಟಿನ್ಯೂ ಹೆಣ್ಮಕ್ಳಿಗೆ ಎಲ್ಲಿ ಫ್ರೀ ಇರ್ತೈತೆ ಹೇಳ್ರಿ. ಅದು ನೋಡೋಕೆ ಇಷ್ಟ ಕೆಲಸ ಕಡಿಮೆ ಅನ್ಸತ್ತೆ, ಆದರೂ ಕಂಟಿನ್ಯೂ ಕೆಲಸ ಇರೋದೇ ಇರೋದು. ಅಂದ್ರೆ ಹಾಲದು ಇರ್ತಾವಲ್ಲ, ಅವ್ನ ಹಾಲು ಕಾಸಿ ಹೆಪ್ಪ ಹಾಕಿ, ಆನಂತರ ಒಂದು ಸ್ವಲ್ಪ ಸಾಂಬಾರು ಇತ್ತಲ್ಲ, ಆ ಕಟ್ಟಿನ ಸಾರು ಉಳಿದಿತ್ತು, ಅದನ್ನು ಕುದಿಸಿ ಮತ್ತು ಈಗ ಕುಕ್ಕರ್ದಾಗ ಅಕ್ಕಿ ತೊಳೆದಿಡಾತೀನಿ ನೋಡಿರಿ. ಮತ್ತು ಇನ್ನಂದ್ರೆ ನನಗೆ ಉಡಿ ತುಂಬ್ಸ್ಕೊಕ್ ಹೋಗೋದಿತ್ತು. ಅದಕ್ಕೆ ನನಗೆ ಜಾಸ್ತಿ ಸೀರೆ ಉಟ್ಕೊಳಕ್ಕೆ ಟೈ ಇದು ಆಗೋದಿಲ್ಲ ರೀ. ಸೀರೆ ಉಟ್ಕೊಂಡು ಈ ನಮ್ಮ ವಾರ ಆತು ಎಲ್ಲ ಆಲ್ಮೋಸ್ಟ್ ಆಲ್ ಈಗ ಸೀರೆ ಮ್ಯಾಗ ಇರ್ತಾರೆ ರೀ. ನನಗೆ ಒಟ್ಟು ಸೀರೆ ಮ್ಯಾಗ ಕಂಟಿನ್ಯೂ ಇರಕ್ಕೆ ಹೋಗೋಲ್ಲ. ನನಗೆ ಎಳ್ದಂಗೆ ಎಳ್ದಂಗೆ ಕಾಲಾಗ ಸಿಕ್ಕಂಗೆ ಸಿಕ್ಕಂಗೆ ಆಕತಿ. ಎಲ್ಲಾರು ಹೋಗೋದಿತ್ಲ ಹೋಗೋದು, ಬಂದು ಮತ್ತೆ ನೈಟಿ ಹಾಕೋದು, ಡ್ರೆಸ್ ಹಾಕೋದು ಮಾಡ್ತಾನೆ. ಆಲ್ಮೋಸ್ಟ್ ಆಲ್ ಜಾಸ್ತಿ ಡ್ರೆಸ್ಗಿಂತನೂ ಕೂಡ ನೈಟಿನ ಜಾಸ್ತಿ ಯೂಸ್ ಮಾಡ್ತಾನೆ. ಅದೇ ರೀತಿ ಈ ಒಂದು ವ್ಲಾಗ ನಿಮ್ಗೆ ಇಷ್ಟ ಆಯ್ತು ಅಂತ ತಿಳ್ಕೊತಾನು. ಇಷ್ಟ ಆದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ನೀವು ಯಾವ ರೀತಿ ಹಬ್ಬನ ಮಾಡಿರ ಅನ್ನೋದನ್ನು ಕಾಮೆಂಟ್ ಮಾಡಿ ಹೇಳ್ರಿ. ಅಲ್ಲೇ ನನಗೆ ಅದೊಂದು ಕಟರ್ ಅಂತ ತೊಗೊಂಡನಲ್ರಿ ಶಾರ್ಪ್ನರ, ಪೂರ್ತಿ ಚಲೋ ಭಾಳ ಆಗೈತ್ರಿ ಅದು. ಯಾಕಂತಂದರೆ ಉಳ್ಳಾಗಡ್ಡಿ ಸೆಪ್ಪಿ ತೆಗೆದು ಹೆಂಚು ಹೋಗೋರು ಸಣ್ಣಗೆ ಅಗದಿ ಸಣ್ಣಗೆ ಬರ್ತಾವೆ. ಅದಂತೂ ನನಗೆ ಡೈಲಿ ಯೂಸ್ ಮಾಡತ್ತೇನೆ ಬಿಡ್ರಿ ನಾನು. ಆಕೆ ನನ್ನ ಮಗಳು ಒಬ್ಬಾಕಿ ಚೀರಾತಿಳು ನಾನು ಎತ್ಕೋ ಬಾ ಎತ್ಕೋ ಬಾ ಅಂತೇಳಿ.
ಆಕಿ ನನಗೆ ತ ಇದು ಅವರಪ್ಪ ನಾನು ಇಳಿಸು ಇಲ್ಲಂತ್ರಿ, ನಾನು ಬಂದು ಇಳಿಸ್ಬೇಕಂತ ಆಕಿನ. ಬರ್ತಿ ಇಲ್ಲೋ ಬರ್ತಿ ಇಲ್ಲೋ ಮಮ್ಮಿ ಇಳಿಸ್ಬಾ ನನ್ನ ಅಂತ ಅನ್ನತ್ತಿಳು. ಮತ್ತು ಆಕಿ ಒಟ್ಟು ಫೋಟೋ ತೆಗಿಯೋದು ಲೈಕ್ ಆಗೋಲ್ಲ ರೀ, ಫೋಟೋ ಯಾಕೆ ತೆಗಿತೀರಿ ಅಂತ ಜಗಳ ಮಾಡ್ತಾಳೆ. ಎಲ್ಲರೂ ಈಗಿನ ಕಾಲದಾಗ ಸೆಲ್ಫಿ ಸೆಲ್ಫಿ ಅಂತಾರೆ, ಆದ್ರೆ ನನ್ನ ಮಗಳಿಗೆ ನಾವು ಫೋಟೋ ಒಟ್ಟು ಒಲ್ಲೆ ಒಲ್ಲೆ ಅಂತ ಬಿಡ್ತಾಳೆ. ಆಕಿ ಬರ್ತಡೇ.